BJPಯ ಮಾಜಿ CM ಒಬ್ಬರ CD ಸ್ಫೋಟ. ಮಾಜಿ ಶಾಸಕ ನ್ಯಾಮಗೌಡ ಬಿಗ್ ಬಾಂಬ್. ರಾಜ್ಯ BJPಯಲ್ಲಿ ಅಲ್ಲೋಲ ಕಲ್ಲೋಲ ಶುರು. ಒಂದೇ ಒಂದು ಸೆಕ್ಸ್ ಸಿಡಿ ವಿಚಾರ ಕಳೆದ 3-4 ದಿನದಿಂದ ರಾಜ್ಯ ರಾಜಕಾರಣದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. BJPಯ ಮಾಜಿ CM ಒಬ್ಬರ ಸೆಕ್ಸ್ ಸಿಡಿ ಸದ್ಯದಲ್ಲೇ ಹೊರಬರಲಿದೆ. ಆ ಸಿಡಿ ಹೊರಬಂದ್ರೆ ರಾಜ್ಯ BJPಯಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಲಿದೆ. ಜೊತೆಗೆ ಆ ಸಿಡಿ ಹೊರಬಂದ್ರೆ siddaramaiah ವಿರುದ್ಧ ಮೂಡ ಪ್ರಕರಣದ ಬಗ್ಗೆ bjp ನಾಯಕರು ಮಾಡಿರೋ ಪಾದಯಾತ್ರೆ, ಪ್ರತಿಭಟನೆಗಳೆಲ್ಲ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತಾಗುತ್ತೆ. ಹಾಗಾದ್ರೆ ಏನದು bjp ಮಾಜಿ CM ಒಬ್ಬರ ಸೆಕ್ಸ್ ಸಿಡಿ ಬಾಂಬ್ ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಆಘಾತ, ಅತಿ ದೊಡ್ಡ ಆಘಾತ ರಾಜ್ಯ bjp ನಾಯಕರಿಗೆ ಬರಸಿಡಿಲಿನಂತೆ ಸದ್ಯದಲ್ಲೇ ಬಡಿದಪ್ಪಳಿಸುವ ಸಾಧ್ಯತೆ ಇದೆ. ಯಾಕಂದ್ರೆ ಇಷ್ಟು ದಿನ ಮೂಡ ಮತ್ತು ವಾಲ್ಮೀಕಿ ಪ್ರಕರಣಗಳನ್ನಿಟ್ಟುಕೊಂಡು ರಾಜ್ಯ ಸರ್ಕಾರದ ಮೇಲೆ ಮುಗಿಬೀಳ್ತಿದ್ದ bjp ನಾಯಕರಿಗೆ ಸದ್ಯದಲ್ಲೇ BJPಯ ಮಾಜಿ CM ಒಬ್ಬರ ಸೆಕ್ಸ್ ಸಿಡಿ ಹೊರಬರೋ ಸಾಧ್ಯತೆ ಇರೋದ್ರಿಂದ ಆ ಸಿಡಿ ಹೊರಬಂದಿದ್ದೇ ಆದ್ರೆ ರಾಜ್ಯ bjp ನಾಯಕರ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗಲಿದೆ. ಬರೀ ರಾಜ್ಯ bjp ನಾಯಕರಷ್ಟೇ ಅಲ್ಲ, ಪ್ರಧಾನಿ modi ಕೂಡ ಮುಜುಗರಕ್ಕೀಡಾಗೋ ಸಾಧ್ಯತೆ ಇದೆ. ನಿಮ್ಗೆ ಗೊತ್ತಿರಲಿ, ಕಳೆದ 3-4 ದಿನದಿಂದ ಆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. BJPಯ ಮಾಜಿ CM, ಅದು ಕೂಡ ಸದ್ಯ ಚುನಾವಣಾ ರಾಜಕಾರಣದಲ್ಲಿ ಸಕ್ರಿಯವಾಗಿರೋ ಹಾಲಿ ಜನಪ್ರತಿನಿಧಿಯಾಗಿರೋ ಸೆಕ್ಸ್ ಸಿಡಿ ಓರ್ವ ವಕೀಲರ ಕೈ ಸೇರಿದೆ. ಆ ವಕೀಲ ಸಾಮಾಜಿಕ ಮಾಧ್ಯಮದಲ್ಲಿ ಕಾಣಿಸಿಕೊಂಡು ಡೈರೆಕ್ಟ್ ಆಗಿ ಆ BJPಯ ಮಾಜಿ CM ಹೆಸರನ್ನ ಹೇಳಿದ್ದಾರೆ. ಅವರಿಗೆ ಸಂಬಂಧಿಸಿದ ಸೆಕ್ಸ್ ಸಿಡಿ ನನ್ನ ಕೈ ಸೇರಿದೆ ಅಂತೇಳಿ ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ಆದ್ರೆ BJPಯ ಮಾಜಿ CM ಯಾರು ಅನ್ನೋದನ್ನ ಈಗಿನ ಪರಿಸ್ಥಿತಿಯಲ್ಲಿ ನಾವು ರಿವೀಲ್ ಮಾಡಲ್ಲ. ನೀವೇ ಒಂದ್ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ತಡ್ಕಾಡಿದ್ರೆ ಆನ್ಸರ್ ಸಿಗಲೂಬಹುದು. ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಆ BJPಯ ಮಾಜಿ CMಗೆ ಅವರು CM ಆಗಿದ್ದಾಗ ಸದ್ಯ ಹಾಲಿ bjp ಸಂಸದರೊಬ್ಬರು ಹುಡುಗಿನ ಸೆಟ್ ಮಾಡಿಕೊಟ್ಟಿದ್ರಂತೆ. ಅದು ಕೂಡ ನಂದಿ ಬೆಟ್ಟದ ಹತ್ತಿರ ಒಂದು ರೆಸಾರ್ಟ್ ನಲ್ಲಿ ಕೆಲ ಅಧಿಕಾರಿಗಳೇ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಆ ನಂತರ ಅಧಿಕಾರಿಗಳೇ ಮಾಜಿ CMಗೆ ಸಂಬಂಧಿಸಿದ ರಾಸಲೀಲೆ ಸಿಡಿ ಮಾಡಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಆ ಸಿಡಿ ರಾಜ್ಯದ ಪ್ರಭಾವಿ ವಕೀಲರೊಬ್ಬರ ಕೈ ಸೇರಿದ್ದು, ಆ ವಕೀಲರು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಫಿಲ್ಟರ್ ಇಲ್ಲದೆ ಮಾಜಿ CM ಹೆಸರಿನ ಸಮೇತ ವಿಡಿಯೋ ತುಣುಕನ್ನ ಹಂಚಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಈ ವಿಚಾರ ಬಾಯಿಂದ ಬಾಯಿಗೆ ರಾಜ್ಯದ ಉದ್ದಗಲಕ್ಕೂ ಕಾಡ್ಗಿಚ್ಚಿನಂತೆ ಹಬ್ಬಿದ್ದರಿಂದ congress ನ ಜಮಖಂಡಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಈ ಬಗ್ಗೆ ಸುಳಿವನ್ನ ಬಿಟ್ಟುಕೊಟ್ಟಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಆನಂದ ನ್ಯಾಮಗೌಡ ಕೂಡ ಆ ಮಾಜಿ CM ಯಾರು ಅನ್ನೋ ಹೆಸರನ್ನ ಹೇಳಿಲ್ಲ. ಬದಲಿಗೆ BJPಯ ಮಾಜಿ ಮುಖ್ಯಮಂತ್ರಿಯೊಬ್ಬರ ಅಶ್ಲೀಲ ವಿಡಿಯೋ ಇರುವ ಸಿಡಿ ಸದ್ಯದಲ್ಲೇ ಬಿಡುಗಡೆಯಾಗಲಿದೆ ಅಂತೇಳಿದ್ದಾರೆ. ಹೌದು ವೀಕ್ಷಕರೇ, ಬಾಗಲಕೋಟೆಯ ಜಮಖಂಡಿ ನಗರದಲ್ಲಿ congress ಪಕ್ಷ ಆಯೋಜಿಸಿದ್ದ ಪ್ರತಿಭಟನೆಯಲ್ಲಿ ಶನಿವಾರ ಮಾತನಾಡಿರೋ ಆನಂದ್ ನ್ಯಾಮಗೌಡ, ಇವತ್ತೊಂದು ಹೊಸ ಸುದ್ದಿ ಬಂದಿದೆ. ನೀವು ಕೇಳಿದ್ದಿರೋ ಇಲ್ವೋ ಗೊತ್ತಿಲ್ಲ, ಇವತ್ತೇ ಆ ಸುದ್ದಿ ಕೇಳಿದ್ದೇನೆ. ರಾಜ್ಯದ BJPಯ ಮಾಜಿ ಮುಖ್ಯಮಂತ್ರಿಯವರ ಒಂದು ಅಶ್ಲೀಲ ಸಿಡಿ ಹೊರಗೆ ಬಂದಿದೆ ಅಂತೇಳಿದ್ದಾರೆ. ಮಾಜಿ ಶಾಸಕರ ಬಾಯಿಯಿಂದ ಈ ಸುದ್ದಿ ಬಂದಿದ್ದೆ ತಡ ಆ ಸೆಕ್ಸ್ ಸಿಡಿ ವಿಚಾರದ ಸುದ್ದಿ ಈಗ ಮತ್ತಷ್ಟು ವೈರಲ್ ಆಗ್ತಿದೆ.
ಅದೇನೇ ಇರಲಿ, BJPಯ ಮಾಜಿ CM ಒಬ್ಬರ ಸೆಕ್ಸ್ ವಿಡಿಯೋವೊಂದನ್ನ ಮಾಡಿದ್ಯಾರು, ಅದರಲ್ಲಿರೋ ಯುವತಿ ಯಾರು, ಈ ಪ್ರಕರಣ ಹೇಗೆ ನಡೀತು, ಆ ಸೆಕ್ಸ್ ವಿಡಿಯೋ ಇರೋ ಸಿಡಿಯನ್ನ ವಕೀಲರಿಗೆ ತಂದುಕೊಟ್ಟಿದ್ಯಾರು ಅನ್ನೋ ಮಾಹಿತಿ ಇಲ್ಲ. ಆದ್ರೆ ಒಂದಂತೂ ಸತ್ಯ, ಈ CD case ನಿಜವಾಗಿದ್ದೇ ಆದಲ್ಲಿ ರಾಜ್ಯದಲ್ಲಷ್ಟೇ ಅಲ್ಲ, ಇಡೀ ದೇಶದಲ್ಲಿ bjp ಭಾರಿ ದೊಡ್ಡ ಮುಜುಗರ ಎದುರಿಸಬೇಕಾಗುತ್ತೆ. ಈ ಕೇಸ್ ಹೊರಬಂದಿದ್ದೇ ಆದ್ರೆ ಮೂಡ ವಾಲ್ಮೀಕಿ ಗಣಿ ಅಕ್ರಮ ಕೇಸ್ಗಳನ್ನ ಮೀರಿ ಹೆಚ್ಚು ಸದ್ದು ಮಾಡೋದಂತೂ ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.